ಒಂದು ಪಾಣಿ ಮಿಸ್ಟೇಕ್ ಮಾಡಿದ್ರೆ ಅವನು ಸುಮಾರು ಖರ್ಚು ಮಾಡಬೇಕಾಗ್ತದೆ. ಏನಿರ್ತದೆ ಆ ಟೈಪಿಸ್ಟ್ಗೆ? ಆ ಪಾಣಿನಲ್ಲಿ ಕರೆಕ್ಟಾಗಿ ಒಂದು ಹೆಸರು ಹೊಡೆಯೋದು ಬಿಟ್ಟರೆ ಬೇರೆ ಏನು ಕೆಲಸ ಇರ್ತದೆ ಅವನಿಗೆ?
ನಿಮ್ಮಲ್ಲಿ ದೊರೆಯುವಂಥ ಏನು ಸೇವೆಗಳಿದ್ದಾವೆ, ಆ ಸೇವೆಗಳಿಗೆ ಏನೇನು ದಾಖಲಾತಿಗಳು ಬೇಕಾಗಿದೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಸೂಚನಾ ಫಲಕದಲ್ಲಿ ನಮೂದು ಮಾಡಿದ್ರೆ ಏನೇನು ದಾಖಲಾತಿಗಳು ಬೇಕು ಏನೇನು ಅನ್ನೋದನ್ನು ಕೇಳುವಂಥ ಪರಿಸ್ಥಿತಿಯಲ್ಲಿ ಬರೋದಿಲ್ಲ. ಆದಷ್ಟು ವಿಳಂಬಕ್ಕೆ ಆಸ್ಪದ ನೀಡದೆ ಆದಷ್ಟು ಬೇಗ ಅವರ ಕೆಲಸಗಳನ್ನ ಮಾಡಿಕೊಡ್ಬೇಕು. ಯಾವುದೇ ರೀತಿಯಾದಂತಹ ಆಮಿಷಕ್ಕೆ ಒಳಗಾಗಬಾರ್ದು, ಯಾವುದೇ ದುರಾಸೆಗೆ ಬಲಿಯಾಗಬಾರ್ದು. ಈಗಾಗಲೇ ನೀವು ನೋಡಿದ್ದೀರ ಯಾವುದು ಅತಿಯಾದ ದುರಾಸೆಗೆ ಒಳಗಾದವರು ಪರಿಸ್ಥಿತಿ ಏನಾಗಿದೆ ಅಂತ. ಲಂಚಕ್ಕೆ ಸಂಬಂಧಪಟ್ಟಾಗೆ ಅನವಶ್ಯಕ ವಿಳಂಬ ಮಾಡ್ತಾ ಇದ್ದಾರೆ, ಅಥವಾ ಯಾವುದೋ ಒಂದು ಕಾಮಗಾರಿ ಭಾಳ ಕಳಪೆ ಗುಣಮಟ್ಟದಾಗಿದೆ, ಸರಿಯಾಗಿ ಮಾಡ್ತಿಲ್ಲ, ಈ ಬಗ್ಗೆ ಕೇಳೋಕ್ಕೆ ಹೋದರೆ ಭಾಳ ಉದ್ದಟತನದಲ್ಲಿ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು, ಅಥವಾ ನಿಮ್ಮ ಕಚೇರಿಯಲ್ಲಿ ಸರಿಯಾದ ರೀತಿಯಲ್ಲಿ ಯಾವುದೇ ನಿರ್ವಹಣೆಗಳಿಲ್ಲ, ಯಾವುದೇ ರೀತಿಯಾದಂಥ ಸೂಚನಾ ಫಲಕ ಅಥವಾ ಇನ್ಯಾವುದೋ ಒಂದು ಕಾನೂನುಬದ್ಧವಾದಂಥ ಯಾವುದೇ ಒಂದು ಸಲಹಾ ಪೆಟ್ಟಿಗೆ ಆಗಲಿ, ಲೋಕಾಯುಕ್ತ ದೂರು ಕೊಡುವಂಥ ಪೆಟ್ಟಿಗೆ ಯಾವುದೂ ಇರೋದಿಲ್ಲ ಅಂತ ಭಾಳಷ್ಟು ದೂರುಗಳು ಬರ್ತಾ ಇರ್ತವೆ.
ವತಿಯಿಂದ ಇವತ್ತೇನು ನಾವು ಕುಂದುಕೊರತೆ ಸಭೆ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ದೂರುದಾರರು ಅರ್ಜಿ ಕೊಟ್ಟಿದ್ದಾರೆ. ಈಗ ಇಲ್ಲಿ ಯಾರು ನಾವು ಮೇಲೆ ಅಧಿಕಾರಿಗಳು ಕೂತ್ಕೊಂಡಿದ್ದೀವಿ, ಇನ್ಸ್ಪೆಕ್ಟರ್ಸು, DS, ಅವರು ಅವರ ಫೈಂಡಿಂಗ್ಸು, ಅಬ್ಸರ್ವೇಷನ್ಸ್ನ ಹೇಳ್ತಾರೆ. ಇದನ್ನ ದಯವಿಟ್ಟು ಅಧಿಕಾರಿಗಳು ಗಮನ ಇಟ್ಟು ಕೇಳ್ಕೊಳ್ಳಿ. ಇದು ನಮ್ಮ ಕಾರ್ಯವ್ಯಾಪ್ತಿಗೆ ಬರುತ್ತೆ. ನಾವು ನಿಮ್ಗೆ ಇಲ್ಲಿ ಸಜೆಷನ್ ಕೊಡ್ತಾ ಇಲ್ಲ, ಇಲ್ಲ ನಿಮಗೆ ಪರಿಹಾರ ತಿಳಿಸ್ತಾ ಇಲ್ಲ. ನಾವು ಏನ್ ನೋಡ್ತಾ ಇದ್ದೀವಿ, ನಮ್ಮ ತನಿಖೆ ಮತ್ತೆ ನಮ್ಮ ಭೇಟಿನಲ್ಲಿ ಏನೇನ್ ಆಗ್ತಿದೆ ಅಂತ ಒಂದಷ್ಟು ನಮ್ಮ ಅಧಿಕಾರಿಗಳು ಹೇಳ್ತಾರೆ. ದಯವಿಟ್ಟು ಅದನ್ನ ಕೇಳಿಸ್ಕೊಳ್ಳಿ.
ನಮಸ್ತೆ, ನನ್ನ ಹೆಸರು ಅನಂತರಾಮ್ ಅಂತ, PIT Lokayukta. ಈಗ ನಮ್ಮ ಹತ್ರ ಸುಮಾರು ಕಂಪ್ಲೇಂಟ್ಸ್ ಬರ್ತವೆ, ಹಲವು ಕಂಪ್ಲೇಂಟ್ಸ್ ಬರ್ತವೆ. ಅದರಲ್ಲಿ ಎಸ್ಪೆಷಲಿ ಹೊಸದಾಗಿ ಖರೀದಿ ಮಾಡಿರ್ತಾರೋ ಇಲ್ಲ ಲ್ಯಾಂಡ್ಸ್ ಐದರ್ ಬೇರೆ ಆಸ್ತಿಗಳಿರ್ಬೋದು. ಖರೀದಿ ಮಾಡಿದ ನಂತರ ಏನು ಈಗ ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ ಬರ್ತದೆ, ಟೈಪಿಸ್ಟ್ಗಳು ಇರ್ತಾರೆ, ಸ್ಮಾಲ್ ಮಿಸ್ಟೇಕ್ ಮಾಡ್ತಾರೆ ಪಾಣಿಗೆ. ಪಾಣಿಗೆ ಮಿಸ್ಟೇಕ್ ಮಾಡಿದ್ರೆ ಎಲ್ಲಿ ಹೋಗ್ಬೇಕು ಸರ್ ಕರೆಕ್ಷನ್ಗೆ? ಅವನಿಗೆ ಇನ್ನೇನು ಕೆಲಸ ಇರ್ತದೆ? ಒಂದು ಪಾಣಿ ಮಿಸ್ಟೇಕ್ ಮಾಡಿದ್ರೆ ಅವನು ಸುಮಾರು ಖರ್ಚು ಮಾಡಬೇಕಾಗ್ತದೆ. ಏನಿರ್ತದೆ ಆ ಟೈಪಿಸ್ಟ್ಗೆ? ಆ ಪಾಣಿನಲ್ಲಿ ಕರೆಕ್ಟಾಗಿ ಒಂದು ಹೆಸರು ಹೊಡೆಯೋದು ಬಿಟ್ಟರೆ ಬೇರೆ ಏನು ಕೆಲಸ ಇರ್ತದೆ ಅವನಿಗೆ? They are literally ಬೇಕು ಅಂತ ಮಿಸ್ಟೇಕ್ ಮಾಡ್ತಾರೆ. ಇದು ಕ್ಲೀನಾಗೆ ಕಾಣಿಸುತ್ತೆ, ಹೌದಲ್ಲ? ಎಷ್ಟು ಜನ ಅವ್ರು ACಗೆ ಹೋಗ್ಬೇಕು, ಅಲ್ಲಿ ಆದೇಶ ಮಾಡ್ಕೊಂಡು ಬಂದು ಒಂದು ಮಿನಿಮಮ್ 1 ವರ್ಷ 2 ವರ್ಷ ಅದನ್ನು ನಿಮ್ಮ ಅಂಡರ್ಗಳಲ್ಲಿ ಬರ್ತವೆ ಸರ್, ನೀವು ದಯವಿಟ್ಟು ಅವ್ರ ಗಮನಕ್ಕೆ ತರಬೇಕು. ಇದು ಸುಮಾರು ಬರ್ತಾವೆ ಕಂಪ್ಲೇಂಟ್ಸು. ಯಾರು ಸುಮ್ಮನೆ ಓಪನ್ ಆಗಿ ನಾನು ಹೇಳೋಕೆ ಇಷ್ಟಪಡೋದಿಲ್ಲ. ಸುಮಾರು ಜನ ಕಂಪ್ಲೇಂಟ್ ಬರ್ತದೆ. ಏನಾರ ಅವ್ರ ಹತ್ರ ಹೋಗಿ ಕ್ಲೀನಾಗಿ ಮಾತಾಡಿದ್ರಷ್ಟೇ ಕ್ಲೀನಾಗಿ ಟೈಪ್ ಬರ್ತದೆ, ಇಲ್ಲಾಂದರೆ ತಪ್ಪಾಗಿ ಟೈಪ್ ಬರ್ತದೆ. ಆ ಥರ ಇರೋರಿಗೆ ನಾವು ಬೆನ್ನು ಬೀಳಬೇಕಾಗ್ತದೆ. ಬಡವ್ರು ಏನು ಮಾಡ್ತಾರೆ, ಅವ್ರೇನು ಮಾಡ್ತಾರೆ, ತಿರ್ಗಾ ಅವರು ಖರೀದಿ ಮಾಡಿರೋಂಥ ಪತ್ರಕ್ಕೆ ಕರೆಕ್ಷನ್ಗೆ they have to go to the AC. ಅದನ್ನು ದಯವಿಟ್ಟು ಒಂಚೂರು ಫಾಲೋಅಪ್ ಮಾಡಿ. ಮತ್ತು ಸುಮಾರು ಕಂಪ್ಲೇಂಟ್ಸ್ ಬರ್ತವೆ ಲೋಕಾಯುಕ್ತಕ್ಕೆ, ಏನಕ್ಕೆ ಬರ್ತವೆ, ಏನೋ ಅವ್ರದ್ದು ಕೆಲಸಗಳು ಬೇಗ ಆಗ್ಬೋದು, ಇಲ್ಲಿ ಮೈಟ್ not be ಬೇರೆಯವ್ರು ಇರ್ಬೋದು, ಯಾರು ಎಲ್ಲರೂ ಒಂದೇ ಥರ ಇರೋದಿಲ್ಲ, ಯಾರೋ ಪೆಂಡಿಂಗ್ ಇಟ್ಟಿರ್ತಾರೆ, ಆ ಉದ್ದೇಶದಿಂದ ಬಂದಿರ್ತಾರೆ. ಎಲ್ಲರೂ ಬಂದಿದ ತಕ್ಷಣ ಎಲ್ಲರೂ ಕೆಟ್ಟವರು ಕೆಲಸ ಮಾಡ್ಕೊಡೋದಂತ ಇಲ್ಲ, ಏನೋ ಕೆಲಸ ಬಟ್ ನಾವೇನು ಲೆಟರ್ಸ್ ಕರೆಸ್ಪಾಂಡೆನ್ಸ್ ಬಂದಾಗ ಅದನ್ನು ಗಮನಕ್ಕೆ ತಗೊಳ್ಳದೇ ಇರೋದು, ಇನ್ನೊಂದು ಫಾಲೋಅಪ್ ಮಾಡದೇ ಇರೋದು, ಆ ಥರ ಕೆಲವರು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಮೇಡಮ್ಗೆ ಗಮನಕ್ಕೆ ತೊಗೊಂಬಂದಿದ್ದೀನಿ, ಅವ್ರಿಗೆ ಬೇರೆ ಥರ ಆ್ಯಕ್ಷನ್ಸ್ ಇರ್ತದೆ. ದಯವಿಟ್ಟು ಅದೊಂಚೂರು ಫಾಲೋಅಪ್ ಮಾಡಿ ಸರ್.
ಅಲ್ಲ, ಈಗಾಗಲೇ ನಮ್ಮ ಇನ್ಸ್ಪೆಕ್ಟ್ರು ತಳಮಟ್ಟದಲ್ಲಿ ಇವರು ಕಂಪ್ಲೇಂಟ್ ತೊಗೊಂಡೆಲ್ಲ ಅವರ ಅನುಭವನ ಹೇಳಿದ್ದಾರೆ. ಈಗ ಯಾವ್ಯಾವ ರೀತಿ ಕರ್ತವ್ಯ ಲೋಪ, ಯಾವ ರೀತಿ ಅರ್ಜಿದಾರರನ್ನ ಸುತ್ತು ಹಾಕಿಸ್ತಾರೆ, ಹಿಂಗೆಲ್ಲ ತೊಂದರೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಈಗ ನನಗೆ ತಿಳಿದ ಮಟ್ಟಿಗೆ ಈ ಯಾರೇ ಒಬ್ಬ ಅರ್ಜಿದಾರ ನಿಮ್ಮಲ್ಲಿ ಬಂದಾಗ ಅವನು ಕಾನೂನುಬದ್ಧವಾಗಿ ಏನಿದೆ ಅವನ ಕೆಲಸವನ್ನು ಮಾಡಿಕೊಡೋದು ನಿಮ್ಮ ಜವಾಬ್ದಾರಿ. ಮೊದಲನೇದಾಗಿ ನಾನು ಭಾಳಷ್ಟು ಇಲಾಖೆಗಳಲ್ಲಿ ನೋಡಿದಾಗ ಅಲ್ಲಿ ಲೋಕಾಯುಕ್ತದ ಒಂದು ಬೋರ್ಡ್ಗಳು ಇಲ್ಲ. ಒಂದು ಅವ್ರದ್ದು ಏನು ಸಮಸ್ಯೆಗಳಿದೆ ಅನ್ನೋದ್ರ ಬಗ್ಗೆ ಸಾಧಾರಣವಾಗಿ ನಮಗೆ ನಮ್ಮ ಗಮನಕ್ಕೆ ತರಬೇಕು ಅಂದರೆ ಅದೊಂದು ಮ್ಯಾಂಡೇಟ್ರಿ ಇದೆ, ಹಾಕಬೇಕು ಅಂತ ಬೋರ್ಡ್ ಇಲ್ಲ. ಒಂದು ಅಡ್ವೈಸರಿ ಬಾಕ್ಸ್, ಅವ್ರ ಸಲಹೆಗಳನ್ನ ತಗೊಳ್ಕೊಳ್ಳೋದಕ್ಕೆ ಒಂದು ಬಾಕ್ಸ್ಗಳು ಇರಬೇಕಾಗತ್ತೆ. ಅದೇ ರೀತಿ ನಿಮ್ಮಲ್ಲಿ ದೊರೆಯುವಂಥ ಏನು ಸೇವೆಗಳಿದ್ದಾವೆ, ಆ ಸೇವೆಗಳಿಗೆ ಏನೇನು ದಾಖಲಾತಿಗಳು ಬೇಕಾಗಿದೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಸೂಚನಾ ಫಲಕದಲ್ಲಿ ನಮೂದು ಮಾಡಿದ್ರೆ ಅವರು ನಿಮ್ಮನ್ನು, ನೀವು ಸಹ ಬ್ಯುಸಿ ಇರ್ತೀರ ಸಂದರ್ಭದಲ್ಲಿ ಈ ರೀತಿ ನಾವು ಒಂದು ಯಾವುದೋ ಈ ಖಾತಾ ತಗೋಬೇಕಾದ್ರೆ ಅಥವಾ ಇನ್ಯಾವುದೋ ಒಂದು ಮಾಡಬೇಕಾದ್ರೆ ಏನೇನು ದಾಖಲಾತಿಗಳು ಬೇಕು ಏನೇನು ಅನ್ನೋದನ್ನು ಕೇಳುವಂಥ ಪರಿಸ್ಥಿತಿಯಲ್ಲಿ ಬರೋದಿಲ್ಲ. ಅದನ್ನು ತಿಳ್ಕೊಂಡು ಅದಕ್ಕೆ ಏನಾಗಿದೆ, ಅದನ್ನು ಏನು ದಾಖಲಾತಿಗಳು ಬೇಕು ಅದನ್ನು ತಗೊಂಬಂದು ಸಬ್ಮಿಟ್ ಮಾಡ್ತಾರೆ. ಕೆಲವೊಂದು ಈ ಸಾಧಾರಣವಾಗಿ ನಮ್ಮ ಈ ರಾಮನಗರ ಅನ್ನುವಂಥದ್ದು ಬಹಳ ಹಳ್ಳಿಯ ಪ್ರದೇಶ, ಭಾಳಷ್ಟು ಜನ ಎಲ್ಲ ಅವಿದ್ಯಾವಂತರಿದ್ದಾರೆ, ಅವ್ರಿಗೇನು ಗೊತ್ತಿರೋದಿಲ್ಲ. ಅವ್ರು ಬಂದಾಗ ಅವರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಿ ಯಾವ ಒಂದು ಸೇವೆಗೆ ಏನೇನು ಬೇಕಾಗಿದೆ ಅನ್ನೋದನ್ನು ನೀವು ಕಾನೂನುಬದ್ಧವಾಗಿ ತಿಳಿಸ್ಬೇಕಾಗಿದ್ದು ಜವಾಬ್ದಾರಿ. ನಾವೆಲ್ಲರೂ ಸಾರ್ವಜನಿಕ ಸೇವಕರು, ನಾವು ಸಾರ್ವಜನಿಕ ಸೇವೆಯನ್ನು ಬಹಳ ಅತ್ಯುತ್ತಮವಾಗಿ ಏನಿದೆ ನಮ್ಮ ಕರ್ತವ್ಯನ ಮಾಡಬೇಕು ಅಂತ ಬಂದವರು. ಅವರಿಗೆ ಅವ್ರದ್ದೇ ಆದಂಥ ಕೆಲವೊಂದು ಕೆಲಸ ಕಾರ್ಯಗಳಿರ್ತವೆ. ಅವ್ರಿಗೆ ಯಾವುದೇ ರೀತಿಯಾದಂಥ ಸ್ಪಂದನೆಯನ್ನು ದೊರೆದೇ ಇದ್ದಾಗ ಅವರು ನಿಜವಾಗ್ಲೂ ಬೇಜಾರಾಗ್ತಾರೆ. ಬೇಜಾರಾಗಿ ಕೊನೆಯದಾಗಿ ನಮ್ಮ ಬಳಿ ಬರ್ತಾರೆ. ಅವರು ಬಂದಾಗ ಅನವಶ್ಯಕವಾಗಿ ನಮ್ಮಲ್ಲಿ KLA act ಇರ್ಬೋದು ಅಥವಾ PC act ಅಡಿಯಲ್ಲಿ ಅನವಶ್ಯಕವಾಗಿ ದೂರು ದಾಖಲಾಗಿ ನಿಮಗೆ ಭಾಳ ಸಮಸ್ಯೆಗಳು ಉಂಟಾಗ್ತದೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ನಿಮ್ಮಲ್ಲಿ ಯಾರೇ ಒಬ್ಬ ಅರ್ಜಿದಾರರು ಬಂದಾಗ ನಿಮಗೆ ಅವರ ಸೇವೆಗೆ ಸಂಬಂಧಪಟ್ಟಾಗೆ ಏನೇನು ಬೇಕಾಗಿದ್ದ ದಾಖಲೆಗಳನ್ನು ಅದನ್ನು ಅವರಿಗೆ ಸರಿಯಾದ ರೀತಿಯಲ್ಲಿ ತಿಳಿ ಹೇಳಬೇಕು. ಆದಷ್ಟು ವಿಳಂಬಕ್ಕೆ ಆಸ್ಪದ ನೀಡದೆ ಆದಷ್ಟು ಬೇಗ ಅವರ ಕೆಲಸಗಳನ್ನ ಮಾಡಿಕೊಡ್ಬೇಕು. ಯಾವುದೇ ರೀತಿಯಾದಂತಹ ಆಮಿಷಕ್ಕೆ ಒಳಗಾಗಬಾರ್ದು, ಯಾವುದೇ ದುರಾಸೆಗೆ ಬಲಿಯಾಗಬಾರ್ದು. ಈಗಾಗಲೇ ನೀವು ನೋಡಿದ್ದೀರಾ ಯಾವುದು ಅತಿಯಾದ ದುರಾಸೆಗೆ ಒಳಗಾದವರು ಪರಿಸ್ಥಿತಿ ಏನಾಗಿದೆ ಅಂತ. ಹಾಗಾಗಿ ನಮಗೆ ಯಾವುದೋ ಒಂದು ಕಷ್ಟದಲ್ಲಿ ಈ ಒಂದು ಕೆಲಸ ಅನ್ನುವಂಥದ್ದು ಅದೃಷ್ಟಕ್ಕೆ ಸಿಕ್ಕಿದೆ, ಈ ಒಂದು ಸಾರ್ವಜನಿಕರ ಸೇವೆ ಮಾಡುವಂಥ ಒಂದು ಅವಕಾಶ ನಮಗೆ ಸಿಕ್ಕಿದೆ, ಅದನ್ನು ನಾವು ಸದುಪಯೋಗ ಪಡಿಸ್ಕೊಳ್ಬೇಕು. ಏನಾದರೂ ತೊಂದರೆ ಆದರೆ ನಿಮ್ಮನ್ನು ಬಚಾವ್ ಮಾಡಲಿಕ್ಕೆ ಯಾರೂ ಬರೋದಿಲ್ಲ, ಭಾಳಷ್ಟು ಲೈಫ್ ಲಾಂಗ್ ತೊಂದರೆಯನ್ನು ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ನಾವು ಒಟ್ಟಾರೆ ಹೇಳೋದೇನು ಅಂತ ಹೇಳಿದ್ರೆ, ಯಾರೇ ಬರಲಿ ಅವರನ್ನು ಒಳ್ಳೆ ರೀತಿಯಿಂದ ಮಾತಾಡಿಸಿ ಅವ್ರದ್ದು ಏನು ಸಮಸ್ಯೆ ಇದೆ ಅನ್ನೋದನ್ನು ನೀವು ಕೇಳಿ, ಯಾವುದೇ ಕಾರಣಕ್ಕೆ ಅವರಿಗೆ ನಿಮ್ಮಲ್ಲಿ ನಿಮಗೆ ಸಂಬಂಧಪಟ್ಟಂಥ ಕೆಲಸಗಳನ್ನ ಅನವಶ್ಯಕವಾಗಿ ವಿಳಂಬ ಮಾಡಿ ಅಥವಾ ನಿರ್ಲಕ್ಷ್ಯತನ ಧೋರಣೆಯನ್ನು ತೋರಿಸೋದು ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಅವರ ಕೆಲಸ ಕಾರ್ಯ ಏನಿದೆ ಆದಷ್ಟು ಬೇಗ ಮಾಡಿ, ಆಗದಿದ್ದರೆ ಇಮಿಡಿಯೇಟ್ ಅವರಿಗೆ ಹಿಂಬರನಾದರೂ ಕೊಡಿ. ಅದು ಯಾವುದೂ ಮಾಡದೆ ಅದೇ ರೀತಿ ಅರ್ಜಿಯನ್ನು ಇಟ್ಕೊಂಬಿಟ್ಟು ಅವ್ರಿಗೆ ಏನಾಗ್ತಿದೆ ಅಂತ ಗೊತ್ತಾಗೋದು ಇಲ್ಲ, ನಿಮ್ಮಲ್ಲಿ ಯಾವುದೇ ರೀತಿ ಸ್ಪಂದನೆಯೂ ಇರೋದಿಲ್ಲ. ಆವಾಗ ಅವ್ರು ಇನ್ನೇನು ಮಾಡ್ತಾರೆ, ಅವ್ರು ನಮ್ಮಲ್ಲಿ ಬರ್ತಾರೆ, ಬಂದು ಇಲ್ಲಿ ಇದೇ ರೀತಿ ದೂರನ್ನು ಸಲ್ಲಿಸ್ತಾ ಹೋಗ್ತಾರೆ. ಅದಕ್ಕೆ ಯಾವುದೇ ಆಸ್ಪದ ಕೊಡಬೇಡಿ. ಈ ರೀತಿಯಾದ ದೂರುಗಳು ನಮ್ಗೆ ಭಾಳಷ್ಟು ಬರ್ತಾ ಇದ್ದಾವೆ. ಲಂಚಕ್ಕೆ ಸಂಬಂಧಪಟ್ಟಾಗೆ ಅನವಶ್ಯಕ ವಿಳಂಬ ಮಾಡ್ತಾ ಇದ್ದಾರೆ, ಅಥವಾ ಯಾವುದೋ ಒಂದು ಕಾಮಗಾರಿ ಭಾಳ ಕಳಪೆ ಗುಣಮಟ್ಟದಾಗಿದೆ, ಸರಿಯಾಗಿ ಮಾಡ್ತಿಲ್ಲ, ಈ ಬಗ್ಗೆ ಕೇಳೋಕ್ಕೆ ಹೋದರೆ ಭಾಳ ಉದ್ದಟತನದಲ್ಲಿ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು, ಅಥವಾ ನಿಮ್ಮ ಕಚೇರಿಯಲ್ಲಿ ಸರಿಯಾದ ರೀತಿಯಲ್ಲಿ ಯಾವುದೇ ನಿರ್ವಹಣೆಗಳಿಲ್ಲ, ಯಾವುದೇ ರೀತಿಯಾದಂಥ ಸೂಚನಾ ಫಲಕ ಅಥವಾ ಇನ್ಯಾವುದೋ ಒಂದು ಕಾನೂನುಬದ್ಧವಾದಂಥ ಯಾವುದೇ ಒಂದು ಸಲಹಾ ಪೆಟ್ಟಿಗೆ ಆಗಲಿ, ಲೋಕಾಯುಕ್ತ ದೂರು ಕೊಡುವಂಥ ಪೆಟ್ಟಿಗೆ ಯಾವುದೂ ಇರೋದಿಲ್ಲ ಅಂತ ಭಾಳಷ್ಟು ದೂರುಗಳು ಬರ್ತಾ ಇರ್ತವೆ. ಹಾಗಾಗಿ ಇದೆಲ್ಲ ನಾವು ಹೇಳಬೇಕಾಗಿಲ್ಲ, ನಿಮಗೆಲ್ಲ ತಿಳಿದಂಥ ವಿಚಾರ. ಈ ಒಂದು ನಿಟ್ಟಿನಲ್ಲಿ ನಿಮಗೆ ಆದಷ್ಟು ನಮಗೆ ದೂರು ಬಾರದ ರೀತಿಯಲ್ಲಿ ಎಲ್ಲರೂ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ನಿಮಗೆ ಸಿಕ್ಕಿರ್ತಕ್ಕಂಥ ಈ ಏನಿದೆ ಉದ್ಯೋಗ ಅದನ್ನು ಸರಿಯಾದ ರೀತಿಯಲ್ಲಿ ಸಾರ್ವಜನಿಕರ ಸೇವೆಗೆ ಮುಡುಪಾಗಿ ಇಟ್ಬಿಟ್ಟು ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ ನಾನು.
ನನ್ನ ಹೆಸರು ಸಂದೀಪ್ ಕುಮಾರ್ ಅಂತೇಳಿ, ಪೊಲೀಸ್ ಇನ್ಸ್ಪೆಕ್ಟರ್, ರಾಮನಗರ ಲೋಕಾಯುಕ್ತ. ನಂದೇನಿಲ್ಲ, ಒಂದೇ ಒಂದು, ನಾವು ಈ ಅರ್ಜಿದಾರರ ಸ್ಥಾನದಲ್ಲಿ ಕೂತ್ಕೊಂಡು ಯೋಚನೆ ಮಾಡಿ ಅವ್ರ ಕೆಲಸ ಮಾಡ್ಕೊಡೋಣ ಅಂತ ನನ್ನ ಒಂದು ಸಲಹೆ ಅಷ್ಟೆ. Thank you.